ಕಲರ್ ಯಾಕೆ ಜಾತ್ರೆ ಹಾಕ್ಸಿರಿ?
ಸವದತ್ತಿ ಏನ್ ಸಿಗ್ತಾವ ತಗೊಂಡ.
ನಾವು ಸವದತ್ತಿ ಏನ್ ಸಿಗ್ತಾವ ಅದು.
ಹಿಂಗೆ ಯಾಕೆ ಮಾಡ್ತಿರೋ ಎಲ್ಲ? ಒಟ್ಟು ಜಾತ್ರೆ ಎಷ್ಟಕತ್ ಹುಡ್ಕೋತ್ ನೋಡು.
Because we are ಜಾತ್ರೆ.
ನಾವು ಜಾತ್ರೆ ಕತ್ರಿ, ನಮ್ಮ ಮಳೆಯಾರ ವಿಡಿಯೋ ಮಾಡ್ಕೊಂತಾರ ಅಂದ್ರೆ ನಮ್ಮ ಅಂಗಡಿಯಾಗ ಇವರೇ ತೊಗೊಂಡ್ ಹೋಗಿ ಹಂಡೆ ಅಂದ್ರ ಮತ್ತೆ ಏನು ಬೇಡ. ಜೇನು ಜೇನು.
ಬಂತ್ ನೋಡಿದು. ನನಗೊಂದು ತುತ್ತರ ಕೊಡ್ಬೇಕಿಲ್ವಾ?
ನೀ ತಿನ್ಲಿಲ್ಲಲ್ಲೇ?
ನಾ ಎಲ್ಲಿ ತಿಂದೆ? ನಾ ಏನು ತಿಂದಿಲ್ಲ.
ಚೆನ್ನಮ್ಮನ ಕಿತ್ತೂರು ಉತ್ಸವ.
ನೈಸ್ ತಾಯಿನ.
ನನ್ನ ಮಾರಿ ಹಿಡಿದ್ರೆ ನಾ ಹೆಂಗೆ ನೋಡ್ಬೇಕಲ್ಲೇ? ಆ ಕಡೆ ಹಿಡಿಬೇಕು.
Welcome back to channel ಮುದ್ದು ವೀಕ್ಷಕರು. ತುಂಬ ಜನ ಅಂತಿದ್ರಿ, ಕರಿಕಟ್ಟಿಗೆ ಹೋಗ್ರಿ, ಜೇನು ಅಂತ ತೋರಿಸ್ರಿ, ಐಶ್ವರ್ಯ ಅಂತ ತೋರಿಸ್ರಿ ಅಂತ. ಬರ್ರಿ, ಇವತ್ತಿನ ವ್ಲಾಗ್ನಾಗ ಕರಿಕಟ್ಟಿಗೆ ಹೋಗೋಣ ಅಂತ, ಎಲ್ಲರನ್ನೂ ಭೇಟಿ ಆಗೋಣ ಅಂತ. ಇನ್ನೊಂದು ಸ್ವಲ್ಪ ದಿನ ಆದಾದ್ಮೇಲೆ ಐಶ್ವರ್ಯ ಕೂಡ ಬೆಳಗಾವಿಗೆ ಬರ್ತಾಳೆ. ಆಮೇಲೆ ಮಸ್ತ್ ಮಸ್ತ್ ವ್ಲಾಗ್ಸ್ ಕಂಟಿನ್ಯೂ ಮಾಡೋಣ ಅಂತ. ವೆರಿ ಗುಡ್ ಮಾರ್ನಿಂಗ್ ಎಲ್ಲ ಮುದ್ದು ವೀಕ್ಷಕರೇ. ಆ್ಯಕ್ಚುಲಿ ಲ್ಯಾಪ್ಟಾಪ್ ಅದು ಇಷ್ಟು ಕೆಟ್ಟ ಇಶ್ಯೂ ಆಗೈತಿ. ಹಾಂ ಬಿಡ್ರಿ, ಇದೆಲ್ಲ ಟ್ಯಾನಿಂಗ್ ಆಗೈತೆ. ಮೊನ್ನೆ ಟ್ರಿಪ್ ಹೋಗಿ ಬಂದಲ್ಲ, ಲ್ಯಾಪ್ಟಾಪ್ ಅದು ಭಾಳ ಪ್ರಾಬ್ಲಮ್ ಆಗತ್ತೆ. ಅದು ಫ್ಯಾನದ ಆವಾಜ್ಲೆ ಇರಿಟೇಟ್ ಆಗತ್ತೆ. ಸೊ ನೋಡೋಣಂತ, ಈಗ ಪಟ ಪಟ ಹೋಗೋಣಂತ ಶೋರೂಮ್ಗೆ. ಶೋರೂಮಲ್ಲ, ಸರ್ವಿಸ್ ಸೆಂಟ್ರಿಗೆ. ಎರಡು ಫ್ಯಾನ್ ಚೇಂಜ್ ಮಾಡ್ಯಾರ, ಬಟ್ ಆ ಫ್ಯಾನ್ ಬಿಟ್ಟು ಬೇರೆ ಫ್ಯಾನ್ ಆವಾಜ್ ಬರತ್ತೆ. ಸೊ ಇದು ಫ್ಯಾನ್ ಚೇಂಜ್ ಮಾಡ್ಕೊಂಡು ಬರೋಣ ಅಂತ. ಈಗ ಬರೀ ಫ್ಯಾನದ ಖರ್ಚು 5,000 ರೂಪಾಯಿ ಆಯ್ತು ನೋಡ್ರಿ. ಲ್ಯಾಪ್ಟಾಪದ್ದು ಎಲ್ಲಿ ಬಂತು ಮಾರ್ರೆ. ಬಟ್ ಎನಿವೇಸ್, ಹೋಪ್ ಇನ್ನೊಂದು 3 ವರ್ಷ ಮಟ್ಟ ತ್ರಾಸ ಕೊಡಂಗಿಲ್ಲ ಅನ್ಕೋತೇನೆ ಲ್ಯಾಪ್ಟಾಪ್. ನೋಡೋಣಂತ. ಚಪಾತಿ ಐತಿ, ಏನೋ ಏನೋ ಮಾಡ್ಯಾರ ಅಂದ್ರೆ ದಾಳಿಂಬರಿ, ಮೊಸರು, ಪಲ್ಯ. ಟಿಫಿನ್ ಎಲ್ಲಿ ಐತ್ಲ? ಐತಿ ಯಾಕದ ಪಕ್ಕನ ನಮ್ಮ ಮನ್ಯಾಗ ಬೇಡ ಇಷ್ಟು ಅಂದ್ರೆ ಇಷ್ಟು ಉಪ್ಪಿಟ್ಟು, ದೊಡ್ಡ ತಾಟ್ನಾಗ ಅವಲಕ್ಕಿ, ವಡಿ ಎರಡು ಹಾಕಿ ನಡೀತಿತ್ತಿಲ್ಲ, ನಾಲ್ಕು ಕರ್ಚಿಕಾಯಿ, ಮೊಸರು. ಗಂಟೆ ನೋಡ್ರಿ, 11 ಆಗೈತಿ. ಒಂದು ಇವಿ ಹೊಡೆಯೋದು ಮಜಾನ ಬೇರೆ ಇದೆ. ಇದಂತೂ ಮಸ್ತ್ ಐತೆ. ಜಾಕೆಟ್ ತೊಗೊಂಡು ಹೊಂಟೇನಿ, ಯಾಕಂದ್ರೆ ಇದು ಏನು ಮಳೆ ಏನು ಎಲ್ಲ ಸೀಸನ್ದಾಗೂ ಬರಕ್ಕೆ ಸ್ಟಾರ್ಟ್ ಆಗೈತಿ. Bangalore ಗೆ ಹೋಗೋಕ್ಕಿಂತ ಮುಂಚೆ ಬಂದಿದ್ದೆ, ಅವಾಗೂ ಆಗಲಿಲ್ಲ, ಈಗೂ ಆಗಲಿಲ್ಲ. ಬಟ್ ನಾ ಯಾವಾಗ Bangalore ಗೆ ಹೋಗಿ ಬಂದೆ ಅನ್ನೋದನ್ನ ನನಗೆ ಗೊತ್ತಾಗಲಿಲ್ಲ. ಇಷ್ಟು ಫಾಸ್ಟ್ ದಿವ್ಸ ಹೊಂಟವ್ರಿ ಹೇಳ್ತೇನೆ ನಿಮಗೆ. ಗಾಡಿ ತೊಗೊಂಡು ಅಡ್ಡಾಡಕ್ಕೆ ಮಜಾ ಬರ್ತದೆ ಮಸ್ತ್, ಬಾವು ಬಾವು ಅಂತ. ಯಾವ್ದು ಬಾಯ್ ಮಾಡಲಿ? ಮಮ್ಮಿಗೆ ಬೇಕಾಗಿತ್ತು. ಇಲ್ಲದ ನೋಡ್ರಿ, ಇಲ್ಲೊಂದೈತೆ. ಮಮ್ಮಿಗೆ ಸರ್ಪ್ರೈಸ್ ಕೊಟ್ರೆ ಹೆಂಗ ಅಂತ ಯೋಚನೆ ಮಾಡತ್ತೀನಿ. ಇಲ್ಲೊಂದೈತೆ, ಯಾವ್ದು ತಗೊಳ್ಳೋಣ?
A few inches later.
ನಾವು ಪ್ರೋಟೀನ್ ಸ್ನ್ಯಾಕ್ ತಿನ್ನೋಣ ಅಂತ. ಪ್ರೋಟೀನ್ ಸ್ನ್ಯಾಕ್ ಲಿಲಿ ಬೇಕು. ಲಿಲಿ ಅವರೇ, ನಿಮಗೆ ಸ್ನ್ಯಾಕ್ ತಗೋರಿ, ಎಲ್ಲ ತಗೋತೀರಿ ನೀವು. ಸೊ ಬರ್ರಿ, ಊಟಕ್ಕೆ ಯಾರು ಅದಾರ ನೋಡೋಣ ಅಂತ. ಚುಣಕ್ ಅವ್ರು ಅದಾರ. ಮಮ್ಮಿಯವ್ರ ಕಾಲೇಜಿಂದ ಬಂದ್ರಂತ. ನಾವು ತಿನ್ನೋಣ ಅಂತ. ಏನು ತಿನ್ನೋಣ ಅಂದ್ರೆ ಚಟ್ನಿ ತಿನ್ನೋಣ ಅಂತ. ಬಂದ್ರ ಲಿಲ್ಲಿ ಅವರು.
ಇಲ್ಲಿ ಕುತ್ಕೋ.
ಬುಲ್ಲಿ ಅವರೇ ಬರ್ತೀಯ? ಇದು ಒಂದೊಂದು 1/2 ಬೇಲ್ಪುರಿ ತಿಂದು ಬರೋಣ ಶ್ರೀನಗರ್ ಗಾರ್ಡನ್ ಕಡೆ.
ಸ್ವಲ್ಪ ಚಲೋ ಮಾಡಂಗಿಲ್ಲ ಬಸ್.
ಬೆಸ್ಟ್ ಬೇಲ್ಪುರಿ ಇರ್ತೈತೆ, ಒನ್ ಆಫ್ the best. ಬೆಳಗಾವ್ನಾಗ best ಒಂದು ಅವನಷ್ಟು ಬಿಟ್ರೆ ಯಾರ್ದು ರುಚಿ ಇಲ್ಲ.
ಇಲ್ಲೇ ಬೇಕಾದ್ರೆ ನೀವು ರಾಮದೇವ್ ಕಡೆ ಚಲೋ ಮಾಡ್ತಾರೆ.
ರಾಮದೇವ್ ಒಂದು ಅಗದಿ.
ಆ ಉಳ್ಳಾಗಡ್ಡೆ ಜಗ್ಗಷ್ಟು ಹಾಕಿ ಕೊಡ್ತಿದ್ದೆ ನಮ್ಗೆ.
ನೀವು ಹಾಕಿ ಕೊಡ್ತಾನೆ ಜಾಗ ಬೇಕಾರೆ. ಮಮ್ಮಿ ಕಿತ್ತೂರ್ಗೆ ಹೊಂಟಾರಂತ.
ಹ್ಞೂ.
ಯಾವ ಫಂಕ್ಷನ್ ಕಿತ್ತೂರ್ನಾಗ?
ಹ್ಞೂ, ಕಿತ್ತೂರು ಉತ್ಸವ ಸೆಕೆಂಡ್ ಡೇ ಬರ್ತೀನ?
ಇಲ್ಲಿಲ್ಲ, ಹೋಯ್ ಕೆಲಸ ಭಾಳ ನನಗೆ.
ಹ್ಞೂ, ಚೀಫ್ ಗೆಸ್ಟಾಗಿ ಹೊಂಟೇನಿ, ನೀನು ಬಂದಿದ್ರೆ ಚಲೋ ಆಗ್ತಿತ್ತು. ಏನು ಕರ್ಯಾಕೆ ಬರಾಕತ್ತಾರ
ಇಲ್ಲ, ಬರ್ತಿದ್ದೆ. ಯಾರೋ ಬಂದಾರಲ್ಲ ಕೆಳಗೊಂದು ವೈಟ್ ಕ್ರೆಟಾ ನಿಂತೈತೆ.
ಹೌದಾ? ಹಂಗಾರೆ ನೋಡ್ಬೇಕು, ಹಂಗಾರೆ ಅವ್ರದ್ದೇ ಇರ್ಬೇಕು. ನೋಡಲ್ಲೇ ನನ್ನ ಮೊಬೈಲ್.
ಸರಿ, ನಾನೇ ಒಂದು ಅರ್ಧ ತಾಸು ನೆಹರು ಸ್ಟೇಡಿಯಮ್ಗೆ ಹೋಗಿ ಬರ್ತೇನೆ.
ಹ್ಞೂ, ಹೋಗ್ಬಾ, all the best.
A few moments later.
Nehru ಸ್ಟೇಡಿಯಮ್ಗೆ walking ಬಂದಿದ್ದೆ ಇಲ್ಲಿ. ಅದಕ್ಕೂ ಎಲ್ಲ ಜಗ್ಗ ಪೊಲೀಸ್ ಗಾಡಿ ಅದಕ್ಕೆ ಸುಸ್ತಾತು. 3 ಕಿಲೋಮೀಟ್ರ್ ಪಟ ಪಟ. ಇದೇನೋ ಹೊಸ ಗಾಡಿ ಹಿಂಗ್ಯಾಕಾಗೈತೆ ನೋಡ್ರಿ, ಲಾಕ್ ಗೊತ್ತಾಗುತ್ತೆ. ಇನ್ನೂ ನಮ್ಮ ನಂಬರ್ ಪ್ಲೇಟ್ ಬಂದಿಲ್ಲ ಅದ್ರದ್ದು ಗಾಡಿದು ಯಾವ ಬರ್ತೈತನ. ಇವತ್ತೆಲ್ಲ ಗಾಡಿ ಮನ್ಯಾಗ ಅದಾವ ರೀ, because mummy ಕಿತ್ತೂರಿಗೆ ಹೋಗ್ಯಾರ. ಕಿತ್ತೂರ್ನಾಗ ಏನೋ ಅದು ಫಂಕ್ಷನ್ ಐತಂತ, ಅದೇನೋ ಸಮ್ಮೇಳನ ಟೈಪ್ ಐತೆ, ಎಕ್ಸಾಕ್ಟ್ಲಿ ನನಗೂ ಐಡಿಯಾ ಇಲ್ಲ. ಸೊ ಈಗ ಪಟ ಪಟ ಒಂದು ಸ್ಕೂಪ್ ವೇ ಪ್ರೋಟೀನ್ ಕುಡಿದು ಒಂದು ತಾಸು ವರ್ಕ್ ಮಾಡಿ ಬಂದು let's have something. Trip ಹೋಗೋ ಮುಂದೆ ಬರ್ತಾ ಇರಲಿಲ್ಲ, ಎಲ್ಲ ಗುದ್ದಾಡಿದೆ. ಆಮೇಲೆ ಈಗ ಗೊತ್ತಾಯ್ತು, ಈಗ ಇದು ಮ್ಯಾಲೆ ಬರ್ತೈತಿ, ಅದು ಕೆಳಗೆ ಹೋಗ್ತದೆ ಅಂತೇಳಿ. But somehow I was able to put it. So ಅದ್ರ ಅರ್ಥ ಅವತ್ತು ಏನಾತಂದ್ರೆ, ಇಲ್ಲೇ ನೋಡಿದ್ರೆ ಜಗನೇ ಇರಲಿಲ್ಲ, ಭಯಂಕರ ಸಂಧಿ ಇಟ್ಟು ಹಾಕಕ್ಕೆ ತ್ರಾಸಾಗದಿತ್ತು. ಬಟ್ ಇಲ್ಲೇ ಹಿಂಗೆ ಫೋನ್ ಹಚ್ಕೊಂಡು ಮಜಾಕ್ ಮಜಾಕ್ನ ಹಾಕಿದೆ, ಹೋತು. ಚಾರ್ಜಿಂಗು ಸ್ಟಾರ್ಟ್ ಆಯ್ತು. ಸಿಮ್ ಕಾರ್ಡು ಐತೆ ನೋಡಿದ್ರೆ, ಚಾರ್ಜ್ ಆಗೋತ್ತಕ್ಕೆ 5 hours 27 minutes ತೋರ್ಸೋದು ಫುಲ್ ಚಾರ್ಜ್ ಆಗಿ. ರೊಟ್ಟಿ, ಬೆಂಡೆಕಾಯಿ ಪಲ್ಯ, ಸೊಪ್ಪಿನ ಪಲ್ಯ, ಚಟ್ನಿ, ಶೇಂಗಾ ಚಟ್ನಿ, ಗುರೋಳ್ ಚಟ್ನಿ, ಮೊಸರು, ಸೌತೆಕಾಯಿ. ಓಹೋ ಹೋ, ಕ್ಯಾ ಬಾತ್ ಹೈ ಬ್ರೋ. ನೋಡ್ರಿ ಆಫೀಸ್ ಟೈಲ್ಸ್ ಆ್ಯಕ್ಚುಲಿ ಹಾಕಿದ ಮ್ಯಾಗ ಮಸ್ತ್ ಕಾಣತ್ತಾವ. ಲೈಟಿಂಗ್ ನಡ್ದತ್ತೆ, ನೋಡೋಣಂತ ಎಲ್ಲಿಗೆ ಹೋಕ್ಕತ್ತಂತೇಳಿ. ಸ್ವಲ್ಪ ನೋಡೋಣ ಏನು ಮಾಡತ್ತೇವ್ರಿ. ಬಟ್ ನಾವು ಒಂದೇ ನೌಕರಿ ಇದ್ರೆ ಬೇರೆ. ಕ್ಲೌಡ್ ಫ್ರೇಮು, ಲಾಗು, ಅದು ಇದು 108 ಅಂತ ಹೇಳಿ ಯಪ್ಪ ಯಪ್ಪ ಯಪ್ಪ, ವರ್ಕ್ ಮುಗುದೇ ಇಲ್ಲ ನಾನು ಹೇಳ್ತೀನಿ ನಿಮ್ಗೆ. ಹಿಂಗಾಗಿ ಸ್ವಲ್ಪ ಹೆಕ್ಟಿಕ್ ಆಗಿ ಬರೀ ಜಾಬ್ ಬಾಡಿ ಜಾಬ್ ಬಾಡಿ ಇಷ್ಟ ಇತ್ತು ನಿಮ್ಮ ಅಣ್ಣನ ಸಿಕ್ಸ್ ಪ್ಯಾಕ್ಸ್ ಇರ್ತಿದ್ದೆ ಈಗ. I am not giving reasons, genuine ಆಗಿ ಹೇಳ್ತೀನಿ. ಫುಲ್ ಡೇ ವರ್ಕ್ ಇರ್ತೈತೆ. ಯಾರೋ ಕೋರ್ಸ್ ಪರ್ಚೇಸ್ ಮಾಡಿದ್ರು ನೋಡೋಣ. ವೇಯಿಂಗ್ ಮಷಿನ್ನಾಗ ಹಿಂಗೆ ಮಾಡಿದ್ರೆ ಈಗ ವೇಟ್ ಕಡಿಮೆ ಆಗೋದಕ್ಕೆ ಎಲ್ಲ ಕರೆಕ್ಟ್ ಮಾಡತ್ತಾನೆ, ಬಟ್ ಕ್ಯಾಲ್ರೀಸ್ ಇಂಟೇಕ್ ಅದು ಈಕ್ವಲ್ ಆಗತ್ತೆ. ಹಿಂಗಾಗಿ 30 ಗ್ರಾಮ್ಸ್ 50 ಗ್ರಾಮ್ಸ್ ತಿನ್ಬೇಕು, ಬಟ್ ಸಾಕಿಷ್ಟ. ಮತ್ತೆ ಯಾರೋ ಬಾಗ್ಲ ಬರ್ಸಕತ್ತ ನೋಡ್ರಿ. ಅಂದ್ರು ಮಮ್ಮಿ ಅಂದ್ರು ವಿಡಿಯೋ ಮಾಡ್ತಾರೋ ಈಗ ಮಾಡ್ತಾರೋ ಮಾಡ್ತಾ. ಹೆಂಗಿತ್ತು ಇವೆಂಟ್?
ಹಾಂ, Event was nice and
ಚಲೋ ಇತ್ತ? ಭಾರಿ ಇತ್ತಲ್ಲ ಸ್ಟೇಜ್ ಗೀಸ್, ವೆರಿ ನೈಸ್. ಏನು ಬರ್ದಾರ ಅದ್ರ ಮೇಲೆ?
ಚೆನ್ನಮ್ಮನ ಕಿತ್ತೂರು ಉತ್ಸವ.
ನೈಸ್
ವೆರಿ ಭಾಳ ದೊಡ್ಡ ಸ್ಟೇಜ್.
ನೈಸ್ ಈಶ್ವರ್.
ಅಬ್ಬಾ.
A few moments later.
ಇವ್ರು ವಡ ಮಾಡತ್ತಾರ, ನಾ ಅಂತ ಎಣ್ಣೆ ಕರ್ದಿ ತಿನ್ನೋದಿಲ್ಲ. ಮಾರ್ನಿಂಗ್ ತಿಂದನಲ್ಲ, ಈಗ ಮುಗೀತು. ಎರಡು ಸಲ ತಿನ್ನಲಿ.
ತಿನ್ನಲ್ವಾ ನೀನು?
ಇಲ್ವಾ, ಮಾರ್ನಿಂಗ್ ಏನು ಆಪ್ಷನ್ ಇರಲಿಲ್ಲ, ಮತ್ತೆ ಎಲ್ಲಿ ಹೋಟೆಲ್ಗೆ ಹೋಗೋದಂತ ಸುಮ್ಮನೆ ತಿಂದೆ.
ರೊಟ್ಟಿ ಇದ್ವಲ್ಲ.
ಅದ್ರ ಜೊತೆ ಏನು ತಿಂದೆ ಹೇಳ? ಮತ್ತೆ ಒಂದು ಎಗ್ ಸೌತಿಗೆ ಹಾಕೊಂಡ್ಬಿಟ್ಟು ಏನು ಮಾಡಲಿ ಮತ್ತೆ? ಹೆಲ್ದಿ ಆಗ್ಬೇಕಲ್ಲ. ಸ್ವಲ್ಪ ಚಾ ಕೊಡಿಗೆ ಏನು ಮಾಡೋದು ಮಟನ್ ಹೆಲ್ದಿ.
ಬಾಯ್ತಲ್ಲ ಚಾ ಸೋಸ್ಕೊತೇನೆ.
ಕೂಚು ಕೂಚಿ ಕೂಚಿ, why are sitting like this Buchi? Very good morning ಎಲ್ಲ ಮುದ್ದು ವೀಕ್ಷಕರ. ಇವತ್ತು ಹಂಡೆಗಟ್ಟಲೆ ಚಾ ಮಾಡತ್ತಾರ. ಸೊ ನೀವು ಅಂಗಡಿ ಒಳಗೆ ನೋಡಿರ್ತೀರಿ ಹಂಡೆಗಟ್ಟಲೆ ಚಾ ಮಾಡೋದು, ಬಟ್
ಹಂಡೆದಂತ ದಬರಿ ಚಾ ಮಾತ್ರ ಸ್ವಲ್ಪ.
ಹಂಡೆಗಟ್ಟಲೆ ಮಾಡಿ ಕುಂಡೆಗಟ್ಟಲೆ ಕುಡಿತಾರೆ ಇವರು. ಅಂದ್ರೆ ಅವು ಇವು ಪಾಟ್ಸ್. ಏಯ್ ಬರೀ ನೆಗೆಟಿವ್ ತಗೋತಾರೆ ನೋಡ್ರಿ ಎಲ್ಲರೂ. ಆ್ಯಂಡ್ ಲಿಲ್ಲಿ ಅವರೇ, ಇವತ್ತು ನೀವು ಕರಿ ಕಟ್ಟಿಕೊಂಡಿರಿ, ಹೌದ್ರಿ? ವೆರಿ ಗುಡ್ ರೀ. ಆ್ಯಂಡ್ ಇಲ್ಲೇ
ಬಾಳಿನ ಹಾದಿಯಲ್ಲಿ
ಇವತ್ತು ಯಮಿ ಯಮಿ ಐತಿ ಪರೋಟ
ಬರುವೆ.
ಸೂಪ್ ಅಂತ. ಸಾರು ಕಣ್ಣು ಕಾಣತ್ ಕರೆ ಅದ, ಏನು ಕರೆನ ಸೂಪನ ಅದ. ಆ್ಯಂಡ್ ಚಟ್ನಿ, ಎಗ್. ಏಕೋ ಎಗ್ ತಿನ್ನಕ್ಕೆ ಮನ್ಸಿಲ್ಲ, ಆಮೇಲೆ ತಿಂತೇನೆ.
ನೀ ಯಾಕೆ ಬೇಡ ಬಿಡ, ಲಿಲ್ಲಿ ಹಮೇಶಾ
ಬ್ಯಾಡ ಬೇಡ ಬೇಡ, ಹಂಗೆ ಮಾಡ್ಬೇಡ, ನನಗೆ ಬೇಕು.
ಲಿಲ್ಲಿ ಕಾ ತೋ ಶೇರ್ ಹೋ ಗಯಾ,
ಇಲ್ಲ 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 ಅಂತ ಮತ್ತೆ ಮಾಡ್ಬೇಡ್ರಿ ನೀವು.
ಲಿಲ್ಲಿ ಕಾ ಶೇರ್ ತೋ ಹೋ ಗಯಾ high.
Very good biscuit. ಬರ್ರಿ ನುಗ್ಗಿಕಾಯಿ ಸೂಪ್ ಟ್ರೈ ಮಾಡೋಣ ಅಂತ. ಚಿಯರ್ಸ್. ಅಮೇಝಿಂಗ್. ಖರೆ ನಾ ಜೋಕ್ ಮಾಡತ್ತೀನಿ.
A few moments later.
ಸ್ವಲ್ಪ ಕೊಡು, ಹೋಗೋಣ.
ಏನು ಹಂಗ ಮತ್ತೆ ಕುಂಡ್ರದು ಹಂಗ?
ಏನ್ ಮಾಡು, ಒಳ್ಳೆ ಒಂದು ವಿಶ್ವಾಸ ತಗೊಂಬ.
ಗಂಟೆ 12:30. ಲಿಲ್ಲಿ ಚಲೋ ಬೇಟ ಚಲೋ, ಐಶ್ವರ್ಯ ಕಡೆ ಚಲೋ
ಜೇನು ನೋಡಕ್ ಹೋಗೋಣವ ನರಿ.
ಚಲೋ. ಮತ್ತೆ ನಮ್ಮ ಸಿಂಪಲ್ ಒಂದು ಚಾರ್ಜಿಂಗ್ ಇಟ್ಟಿದ್ದೆ, ಅಪ್ಪರ್ ತೆಗೆದು ಇಲ್ಲಿ ಮುಂದಿಟ್ಟಾರ ಗಾಡಿ. ಅದನ್ನ ಮಸ್ತ್ ಐತಿ. ಫುಲ್ ಚಾರ್ಜ್ ಆದ್ರೆ ನಮ್ಗಂತೂ 5 ದಿವ್ಸ. ಸೊ ಅನ್ನೋದು ಟೈರ್ ಚೇಂಜ್ ಮಾಡ್ಬೇಕು ರೀ, ಹೋಗೇ ಬಿಟ್ಟವು. ಈಗ ನೆಕ್ಸಾನ್ ತೊಗೊಂಡು ಹೋಗೋಣ ಕರಿ ಕಟ್ಟಿಗೆ. ಭಾಳ ದಿನ ಆತು ನೆಕ್ಸಾನ್ ಹೊಡೆದು. ಮೈಲೇಜು ಬೆಸ್ಟ್ ಐತದ, ಆರಾಮ್ 20-22 ಕೊಡ್ತದೆ ಹೈವೇದಾಗ. ಹೋಗೋ ನಡಿ ಸರ್, ನೀವು ಬರ್ತೀರೇನ್ರಿ?
ಕ್ರಿಕೆಟಿಗೆ.
ಬರ್ರಿ. ಕೂಸ್ ನೋಡ್ದ ಹಾಕತ್ ಗಾಡ್ಯಾಗ ಹೆಂಗೂ ಎಷ್ಟು 1 2 3 4 ಮಂದಿ ನೆಕ್ಸಾನ್ ಆರಾಮ್ ಹಿಡಿತಾರ.
ತಗೋ ಮತ್ರಿ ನಡಿಪ ಇದನ್ನ.
ನಿಮಗೆ ದೋಸ್ತ್ ಸಿಕ್ಕಂಗೆ ಆಕತಿ, ದೋಸ್ತಗೆ ಮತ್ತೆ ದೋಸ್ತ್ ಸಿಕ್ಕಂಗೆ ಮಾತಾಡ್ಕೊಂತ ಕುಂಡ್ರಿ. ಇಲ್ರಿ, ಇನ್ನೂ 2 ತಿಂಗಳು ಆಗಿಲ್ಲ. ಬಾಯ್ ಬೇಟಾ ಬಾಯ್.
ಅಲ್ಲೇ ಅಲ್ಲೇ ಕುಂಡ್ರ, ಅಲ್ಲಿ ಕುಂಡ್ರ.
ಬಾಯ್ ಬೇಟಾ, ನೀನ್ ಬಿಟ್ಟು ಹೊಂಟೆ ಬೇಟಾ. ಅಯ್ಯೋ ಅಯ್ಯೋ. ಸಫಾರಿದಾಗನು ರೂಢಿ ಮಾಡ್ಕೋತ.
ಕುಂಡ್ರ.
ಇಲ್ಲಿ ಪುರೋಹಿತಿಗೆ ಬಂದಿದ್ದೆ. ಬೇಡ ನೀನು ಹೇಳೇ ನಾನು ಕೊಂಡ್ರಲ್ಲ ಸುಮ್ಮನೆ. ಹಾಂ, ಇದು ಯಾವ ಸ್ವೀಟ್ ರೀ ಇದು?
ಯಾವ್ದ್ರಿ?
ಇದೇನೋ ಶುಗರ್ ಫ್ರೀ ಅಂತ ಬರ್ದಿರ್ಲ.
ಮಿಲ್ಕ್ ಐಟಮ್ ಐತ್ರಿ.
ಬೇಡ, ಒಂದು ಕಾಜು ಕಟ್ಲಿ ಕೊಡ್ರಿ, ಒಂದು ಖಾರ ಒಂದು ಕೊಡ್ರಿ ಮಿಕ್ಸ್.
ಪಾವ್ ಕಿಲೋ ರೀ.
ಹಾಂ, ಮತ್ತು ಒಂದೆರಡು ಕಚೋರಿ, 2 ಸಮೋಸ ಕೊಡ್ರಿ.
ಎರಡೂ ಯಾಕೆ ತಿಂದೆ?
ಮಿರ್ಚಿ ತಿನ್ನೋದು.
ಆಲ್ ರೈಟ್ ಸ್ನೇಹಿತರೆ, ಸೊ ನಾವು ಫೈನಲಿ ಕರಿಕುಂಟಿ ಅನ್ನತ್ತೆ, ಕರಿಕಟ್ಟಿಗೆ ಹೊಂಟೇವಿ.
ಭಾಳ ಇಟ್ಟಿದ್ನೆ.
ಆ್ಯಂಡ್ ಮಮ್ಮಿಗೆ ನಾವು ಸಮೋಸ ಭಾರಿ ರುಚಿ ಹತ್ಬಿಡ್ತಂತ, ಎರಡೂ ತಿಂದ್ಬಿಟ್ರಂತೆ. ನೈಸ್. ನನಗೊಂದು ತುತ್ತರ ಕೊಡ್ಬೇಕಿಲ್ವಾ?
ನೀ ತಿನ್ಲಿಲ್ಲಲ್ಲೇ?
ನಾ ಎಲ್ಲಿ ತಿಂದೆ? ನಾ ಏನೂ ತಿಂದಿಲ್ಲ.
ರಬ್ಬಿಶ್.
ರೈಟ್ ಸ್ನೇಹಿತರೆ, ಈ ಕಡೆ ಬಾರಿ ಅನ್ಸ.
ಯಾವ್ದು?
ನಯಾನಗರ್ ಬ್ರಿಡ್ಜ್.
ಅದೇ ಹೇಳಪ್ಪ.
A few moments later.
ಕಾಮಲಿಲ್ಲಿ ಕಾಮ್ ನಿನ್ ದೋಸ್ತ್ ಬಂದತ್ ನೋಡ. ಕಾಮಲಿಲ್ಲಿ ಗೋಲಿ ಲಿಲ್ಲಿ ಬಂತವ್ ಲಿಲ್ಲಿ. ಯಾ ನೋಡ್, ಕೂಸ್ ಮತ್ ಮ್ಯಾಲ ಐತಿಲ್ಲ. ಫಸ್ಟ್ ಟೈಮ್ ಆ ಹಳೆ ಮನಿಗೆ ಹೋಗಿತ್ತದ, ಹೊಸ ಮನಿಗೆ ಒಟ್ಟ ಬಂದಿಲ್ಲ ಅದು.
ಹ್ಞೂ ರೀ, ನೀವ್ರಿ. ಇಲ್ಲ ಬಾ, ಇಲ್ಲ ಬಾ.
ಅದಕ್ಕೆ ಮತ್ತೆ ಮೈ ಮ್ಯಾಗ ಹೋದಿತ್ರಿ ಅದು.
ಇಲ್ಲ ಇಲ್ಲ.
ಹಿಡ್ಕೊಂಬಿಡ್ರಿ ಗಟ್ಟಿ.
ಹಾಂ, ಈಗ ಕರೆಕ್ಟ್ ಆಗೈತೆ ನೋಡ್ರಿ, ಕಾಟ್ ಈ ಕಡೆ ಹಾಕಿ.
ಐಶು, ಐಶು ಇಲ್ಲದ ನೋಡ್ದ. ಐಶು ಇಲ್ಲೇ. ನಾ ಏನ್ ಸೊಂಡ ಅಂತೇನೆ.
ಗುಜಿ ಗುಜಿ ಗುಜಿ.
ಬರ್ತಿ.
ಒಂದೊಂದ್ ಚೂರೈತೆ ಸಾವಕಾಶ.
ಎಷ್ಟು ಐಶ್ವರ್ಯ, 2 ತಿಂಗಳಾದ್ಮೇಲೆ ಹಿಡಿಯತ್ತಿ, ಯಾವಾಗ ಎಷ್ಟು ದಿನ ಅಂತ ಹಿಡಿದದನ್ನು?
ಕಡ್ದಿತ್ತ ಕಡ್ದಿತ್ತ ಇಷ್ಟು.
ಹ್ಞೂ, ಹಂಗ ಮಾಡ್ತದ ಡೈಲಿ.
ನೋ.
ಐಶು ಅಕ್ಕ, ಐಶು ಬಂದಲು, ಅಲ್ಲಿ ಹೋಗಿದ್ರಿ.
ನೋ, ಬಾ ಬಾ, ಹೊರಗ್ ಬಾ, ಹೊರಗ್ ಬಾ, ಹೊರಗ್ ಬಾ, ಹೊರಗ್ ಬಾ, ಹೊರಗ್ ಬಾ.
ಸ್ವೆಟರ್ಲು ತಂದಾರ. ಮತ್ತ ನೋಡೋಣವ್ವ, ಸ್ವೆಟರ್ ಹಾಕೋಣ ನಿಂಗ.
ಓ ಸಾರಿ, ಲೈಟ್
ಬಡ್ಸಿದೇನ?
ಲೈಟ್ ಆನ್ ಇತ್ತ.
ಹ್ಮ್.
ಕುಚಿ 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 ಕುಚಿ.
ಬಿಡ.
ಲಿಲ್ಲು, ಯಾರ ಪಾಪ ಅದು?
ನೆಲನ ಅದಾವ ಅನ್ಸುತ್ತೆ ಕಂಪ.
ಏ ಲಿಲ್ಲಿ, ಬಾಯ್ಲೆ ಕಾಂಬಿಡ ಕಾಮಲಿಲ್ಲಿ ಕಾಮಲಿಲ್ಲಿ ಕಾಮ್ ಕಾಮ್ ಕಾಮ್. ಜಿಗಿ ಅಂಜ್ಬೇಡ, ಜಿಗಿ ಬರ್ತತೆ. ಹಾಂ, ಟ್ರೈ ಮಾಡು ಜಿಗಿ.
ದೂರ ಸರಿ, ದೂರ ಸರಿ ಜಿಗದ.
ಜಿಗಿ ಕಾಮ್ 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 ಕಾಮ ಬುಲ್ಲಿ ಕಾಮ ಬುಲ್ಲಿ ಕಾಮ್. ಜಿಗಿಲೇ ಅಂಜ್ಬುರ್ಕ.
ನೀನ್ ನೋಡಿ ಜಿಗದಾಡಕತ್ತೇನ?
ಅವನ್ ಯಾಕೆ ಹೊರಗಿಟ್ರಿ ಐಶು?
ಹೋರಿ.
ಅವನ್ ಯಾಕೆ ಹೊರಗಿಟ್ರಿ?
ಹೌದ್ರಿ, ಅವ್ರು ಯಾ ಹೊರಗಿನ ಮಂದಿ ಬಂದಿದ್ರಲ್ಲೇ ಕಾಲ್ ತಕೊಂಡ್.
ಹಾ, ಅಯ್ಯೋ.
ರೈಟ್ಸ್ ಸ್ನೇಹಿತರ,
ನಮ್ಮ ಮಮ್ಮಿನ ಝೂಯಿಂದ ತಗೋಬೇಡ ಹೇಳ್ತಾರ ನಮ್ಗೆ. ನಮ್ಮ ಮಮ್ಮಿನ ತಗೋಕ್ ಹೋಗ್ಬೇಡ.
ನಮ್ಮ ಅತ್ತೆಯವ್ರನ್ನ ಫುಲ್ ಬೆಂಕಿ ದಿನ.
ಅಲ್ಲಿ ಇಲ್ಲಿಂದ ಗ್ರೂಮಿಂಗ್ ಮಾಡಿಸಿ, ಕಟಿಂಗ್ ಎಲ್ಲ ಮಾಡಿಸಿದಪ್ಪ.
ಬಟ್ ಕಲರ್ ಯಾಕೆ ಜಾತ್ರೆ ಅದ?
ಏನ್ ನೀವು ಆಟೋ ಹಾಕ್ಸಿ.
ಅಲ್ಲ, ಕಲರ್ ಯಾಕೆ ಜಾತ್ರೆ ಹಾಕ್ಸಿರಿ?
ಸೌದತ್ತ ಏನ್ ಸಿಗ್ತಾವ ತಗೊಂಡಾಳ ಮಮ್ಮಿ.
ನಾವು ಸೌದತ್ತಿ ಏನ್ ಸಿಗ್ತಾವ ಅದು ಸುಮ್ಮನೆ.
ಹಿಂಗೆ ಯಾಕೆ ಮಾಡ್ತಿರೋ ಎಲ್ಲ? ಒಟ್ಟು ಜಾತ್ರೆ ಎಷ್ಟು ಆಕತ್ ಹುಡ್ಕೋತ್ ನೋಡು.
Because we are ಛತ್ರೆ.
ಅವ್ರ ಅಂಗಡ್ಯಾಗ ಇರಲಿಲ್ಲ.
ಆನ್ಲೈನ್ ತರ್ಸುದ್ರಿ?
ಯಾವ ರೊಕ್ಕ ಕೊಡುದಿಲ್ಲ ಅಂದ್ರಿ ಇವ್ರು.
ಹಾಂ.
ರೊಕ್ಕ ಕೊಡಂಗಿಲ್ಲ.
ಕಾಪರ್ ಹಂಡೆ.
ನಾವ ಹಂಡೆ.
ಹಾಂ, ಎಕ್ಸ್ಚೇಂಜ್.
ಹ್ಮ್. ಹಂಗ.
ಇದು ಜಾತ್ರೆ ಎಲ್ಲ ಒಟ್ಟು ಜಾತ್ರೆ ಕಲರ್. ನೀಲಿ ಕಲರ್ ಫ್ರಿಜ್ ಐತಂತಲ, ನೀಲಿ ಕಲರ್ ಫ್ರಿಜ್, ಕೇಸರಿ ಕಲರ್ ಇದು.
ನಾವು ಜಾತ್ರೆ ಕತ್ರಿ, ನಮ್ಮ ಮಳ್ಯಾರ ವಿಡಿಯೋ ಮಾಡ್ಕೊಂತಾರ ಅಂದ್ರ ನಮ್ಮ ಅಂಗಡ್ಯಾಗ ಇವರೇ ತೊಗೊಂಡ್ ಹೋಗಿ ಹಂಡೆ ಅಂದ್ರ ಮತ್ತೆ ಇಲ್ಲ ಬೇಡ ಬೇಡ ಅಂತಂದ್ರಲ್ಲ.
ಬುಲ್ಲಿ ಏನ್ ನಡ್ಸ್ಯಾರ ಬುಲ್ಲಿ ಇವ್ರೆಲ್ಲಾರು?
ಬಿಡ್ತಂದ್ರಿ ಹಚ್ಚಿನಲ್ಲ.
ಇಲ್ಲಿ.
ಇಲ್ಲಿ ನಮ್ದ ಪಾಪ ಅದು.
ಜೇನು ಅಂತ.
ಅದು ಗೊತ್ತಾಗೋದಿಲ್ಲ, ದೊಡ್ಡದಾಮೆ ಯಾರನ್ನೂ ಕರ್ಕೊಂಡ್ ಬಂದಾರ ಅಂತ ತಿಕ್ಕೋತಷ್ಟ.
ಎಲ್ಲ ಗೊತ್ತಾಕವ, ಯಾಕೆ ಗೊತ್ತಾಗಲ್ಲ?
ಯಾವ್ದು ಅದ?
ನೀಲಿ ನೀಲಿ ಅರ್ಬಿ ಇಲ್ಲೇ ತುದಿಗಿನ.
ಅಂತ.
ಜೇನು ಜೇನು.
ಹ್ಮ್.
ಬಂತ್ ನೋಡಿದು.
ಈಗ ಎತ್ಕೊಂಡಲ್ಲ, ಅದಕ್ಕೆ ಅದಕ್ಕೆ ತ್ರಾಸ ಮಾಡ್ಕೊಳತ್ತೈತಿ.
ನೋ ಬೇಟಾ ನೋ.
ಏಯ್ ಲಿಲಿ.
ಇಲ್ಲ, ಆ್ಯಕ್ಚುಲಿ ನಾಯಿಗಳನ್ನ ಹತ್ರ ಇಟ್ಟು ಅಂದ್ರೆ ಇಮ್ಯುನಿಟಿ ಇನ್ಕ್ರೀಸ್ ಆಕತ್ ಮಕ್ಕಳದು.
ವಾಸನೆ. ಏ.
ಬ್ಯಾಡ ತರ್ರಿ, ಈಗ ಒಂದ್
ಪಾಪು
ಹ್ಮ್.
ತಿಂಗಳದ್ದು ಐತಿ.
ಪಾಪು ಪಾಪು ಅದು.
ಹಸಿ ಬ್ಯಾಡ ತರ್ರಿ.
ಇಲ್ಲ, ಭಾಳ ಹಸಿ ಇಲ್ಲ ಅದು.
ಕಮ್ಮಲ.
ಪಾಪ ಆಗ್ಲಿ ಸರಿ, ಪಾಪ ಅಳಕತ್ತೇಳ್ರಿ, ಅಟೆಂಡ್ ಮಾಡ್ಲಿ ಅವರು. ನಡಿ ಕೂಸ ಚಲೋ.
ಅದಕ್ಕೆಲ್ಲ ಗೊತ್ತಾಗತ್ತೆ. ಲೇಲಿ ನಡಿ, ಟಾಯ್ಲೆಟ್ ಮಾಡಿ ಬರೋ ನೋಡಿ.
ಕೈ ತಕೋ ನೀ.
ಎಲ್ಲಿ ಖುಷಿ? ಓಕೆ ಓಕೆ ಖುಷಿ.
ಬಂದಿರ್ತಿಲ್ಲ ನಮ್ಮ ಮನೆಗೆ. ಅವು ಬಾಳೆ ಗಿಡ ತಂದು ಹಚ್ಕೋ, ಇಲ್ಲಿ ಭಾರಿ ಹುಡ್ತಾವ. ಅನಾಹುತಕ ಹಾಕಾವ ಏಲಕ್ಕಿ ಬಾಳೆಹಣ್ಣು.
ಗೋಧಿ ಗಿಡ ಅನ್ಬಾರ್ದು, ಗೋಧಿ ಹುಟ್ಟೈತೆ ಅನ್ಬೇಕು.
ಗೋಧಿ ಮರ ಹುಟ್ಟ್ಯಾವ ನೋಡ್ರಿ.
ಎಂಥ ರೈತನ ಮೊಮ್ಮಕ್ಕಳು ನೀವು.
ಗೋಧಿ ಮರ ಹುಟ್ಟ್ಯಾವ ಮಮ್ಮಿ.
ಗೋಧಿ ಗಿಡನ?
ಗೋಧಿ ಗಿಡ.
ಮರನ.
ಗೋಧಿಯೋ ಮರನೂ ಅಲ್ಲ ಇದನ್ನಲ್ಲ, ಗೋಧಿ ಅನ್ಬೇಕು.
ಗೋಧಿ ಮರ ಹುಟ್ಟ್ಯಾವ ನೋಡ್ಬಾ ಇಲ್ಲಿ.
A few moments later.
ಮಳಿ ನೋಡ್ರಿ, ರೋಡ ಕಾಣವಲ್ತ.
ಏ.
ಛೀ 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 ಛೀ, ಥೋ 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 ಥೋ.
ಆತಿದು ಇನ್ನ ಬೆಳೆ ಕೆಡಿಸ್ಬಿಡುತ್ತೆ.
ಹಾ.
ಎಲ್ಲ ಬೆಳೆ ಕೆಡಿಸುತ್ತೆ.
ಹೌದು ಹಂಗಾರೆ ಈ ಗೋಧಿ ಹೋದಂಗ ಒಂದು.
ಇಲ್ಲ, ಎಲ್ಲಿ ಬಂದೇ ಇಲ್ಲ ಅದು.
ರೈಟ್ ಸ್ನೇಹಿತರೆ, ಫೈನಲಿ ಬಂದ್ವಿ. ಯಾಕೋ ಭಾಳ ಹೆಕ್ಟಿಕ್ ಇತ್ತು, ಯಾಕೋ ಮಜಾನ ಬರಲಿಲ್ಲ ಡ್ರೈವಿಂಗ್. ಯೂಶಲಿ ನಾನು ಡ್ರೈವಿಂಗ್ ಎಂಜಾಯ್ ಮಾಡ್ತೇನೆ, ಬಟ್ ಯಾಕೋ ಮಜಾ ಬರಲಿಲ್ಲ. ಹೋಗೋ ಮುಂದೆ 15 ನಿಮಿಷ ಏನು ಮಜಾ ಬಂತು ಅಷ್ಟೆ, ಅದಾದಮೇಲೆ. ಗಂಟೆ 8 ಕೆಟ್ಟಿಲ್ಲ ಮೋಸ್ಟ್ಲಿ, ಯಾಕಂದ್ರೆ ತಂಪೈತ್ಲ. ಅವ್ರೆ, ನೀವು ಅಲ್ಲಿ ಏನೂ ತಿನ್ಲಿಲ್ಲ ಬೇಟ, ಇಲ್ಲಿ ಬಂದು ತಿನ್ನಾಕತ್ತೀರಿ.
ಏನು ತಿಂದಿಲ್ಲ ಅದು ಯಾಕೆ?
ಚಪಾತಿ ತಿನ್ನಂಗೆ ಮಾಡ್ತ ಅಷ್ಟೆ.
ಚಪಾತಿ.
ಚಕ್ಲಿ ಹಾಕಿದ್ರೆ ತಿನ್ನಲಿಲ್ಲ.
ಚಕ್ಲಿನೂ ಹಾಕಿದ್ದೇನ?
ತಿನ್ಲಿಲ್ಲ ಕರೆ.
ಯಾಕ? ಓಹೋ.
ಇಲ್ಲಿ ವಾಲ್ ಹಾಡಿತ್ತಲ್ಲ, ಫಸ್ಟ್ ಇಲ್ಲಿ ಇದು ಮಾಡೋಣ್ರಿ ಅಂತಂದ, ಏನು?
ನನ್ನ ಮಾರಿ ಹಿಡಿದ್ರೆ ನಾ ಹೆಂಗೆ ನೋಡ್ಬೇಕಲ್ಲೇ? ಆ ಕಡೆ ಹಿಡಿಬೇಕು.
ಇದು ಮಾಡೋಣ್ರಿ ಅಂದ, ಏನು ಹೇಳ, ಟೆಕ್ಸ್ಚರ್. ಆಮೇಲೆ ಮತ್ತೆ ಅವ ಬ್ಯಾಡ್ರಿ ಅಂದ, ಏನು ನನಗೆ ಗೊತ್ತಿಲ್ಲ.